ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮೊದಲಿಗೆ ನಮ್ಮ ಗಿಡದ ಹೂವು ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದೆಯಲ್ಲ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಎಲ್ಲರ ಗಿಡದಲ್ಲೂ ಚೆನ್ನಾಗಿ ಕಾಣಿಸುತ್ತೆ ಹೂವು. ನಮ್ಮ ಹೂವಿನ ಗಿಡದಲ್ಲಿ ಇದು ನಾವು ಊರಿಂದ ಬಂದಮೇಲೆ ಗಿಡ ಎಲ್ಲ ಕಟ್ ಮಾಡಿದ್ವಲ್ಲ, ಚಿಗುರು ಬಿಟ್ಟು ಈಗ ಬಿಟ್ಟಿರುವಂಥ ಹೂವು ಸ್ನೇಹಿತರೆ. ದಾಸವಾಳ ಮೊದಲಿಗೆ ಬಿಟ್ಟಿರುವಂಥ ಕೆಂಪು ದಾಸವಾಳ ತುಂಬಾ ಮುದ್ದಾಗಿ ಕಾಣಿಸ್ತಾ ಇರುತ್ತೆ, ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಹಾಗೆಯೇ ಗುಲಾಬಿ ಹೂಗಳು ಹಾಗೊಂದು ಈಗೊಂದು ಒಂದು ಎರಡು ಹಾಕ್ತಾನೇ ಇರುತ್ತೆ. ಇದರ ಜೊತೆಗೆ ಒಂದೊಂದು ಬಕ್ಸೆ ಅಷ್ಟು ಕಣಗಿಲೆ ಹೂವು ಎಲ್ಲ ಸಿಗ್ತಾ ಇರುತ್ತೆ. ತುಂಬಾ ಖುಷಿ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಯಾಕಂದರೆ ನಾವು ಬೆಳೆದು ನಾವು ತೊಗೊಂಡು ಬಂದು ದೇವ್ರಿಗಿಟ್ಟು ನಾವು ಪೂಜೆ ಮಾಡಿ ನೋಡಿದಾಗ ಅದು ಅಂದ ಚಂದ ನೋಡಿದಾಗ ಎಷ್ಟು ಕಣ್ಣು ತುಂಬಿಕೊಳ್ಬೋದು, ಎಷ್ಟು ಮನಸ್ಸಿಗೆ ಖುಷಿಯಾಗುತ್ತೆ ಅಂದರೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ನೋಡಿ ಇಲ್ಲಿ ಸುಗಂಧರಾಜು ಹೂವು, ಹಾಗೆ ಕಣಗಿಲೆ, ದಾಸವಾಳ, ಗುಲಾಬಿ, ಮಲ್ಲೆ ಹೂವನ್ನ ಕಳಸದ ಮೇಲೆ ಹಾಕಿರುವಂಥ ಹೂವು ನೋಡ್ತಾ ಇದ್ದರೆ ಎಷ್ಟು ಪರಿಮಳ ಬರ್ತಾಯಿತ್ತು. ಪೂಜೆಗೆ ಪೂಜೆ ಮಾಡಿದಾಗಂತೂ ನನಗೆ ತುಂಬಾ ಖುಷಿ ಆಗ್ತಾಯಿತ್ತು. ಇದು ಪೂಜೆ ಬಂದ್ಬಿಟ್ಟು ಆಷಾಢ ಮಾಸದ ಮೊದಲನೇ ಶುಕ್ರವಾರದ ನಮ್ಮ ಮನೆಯ ಪೂಜೆ ಈ ರೀತಿಯಾಗಿತ್ತು ಸ್ನೇಹಿತರೆ. ಡೀಟೇಲಾಗೆಲ್ಲ ನಾನು ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ, ಯಾಕಂದರೆ ತುಂಬ ಹೊತ್ತಾಗ್ಬಿಡುತ್ತೆ, ಬೇಗ ಪೂಜೆ ಮಾಡಬೇಕು ಅನ್ನೋ ಇದಕ್ಕೆ ನಾನು ಶೇರ್ ಮಾಡ್ಕೊಂಡಿಲ್ಲ ಸ್ನೇಹಿತರೆ. ನಿಮ್ಗೆ ಇಷ್ಟ ಆಗಿತ್ತಂದರೆ ಮರೀದೆ ನಿಮ್ಮದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಕೊತ್ತಂಬರಿ ನೋಡಿ ಸ್ನೇಹಿತರೆ, ಎಷ್ಟು ಫ್ರೆಶ್ ಆಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಇತ್ತೀಚೆಗೆ ಈ ಥರ ಕೊತ್ತಂಬರಿ ಸೊಪ್ಪು ಸಿಗ್ತಾನೆ ಇರಲಿಲ್ಲ. ನಂತರದಲ್ಲಿ ಮೆಣಸಿನ್ಕಾಯಿ ತೊಗೊಂಡು ಬಂದಿದ್ದಾರೆ, ಚೆನ್ನಾಗಿದೆ. ಹಾಗೆ ಕ್ಯಾರೆಟ್ ಮತ್ತು ಹೀರೆಕಾಯಿ ನೋಡಿ ಎಷ್ಟು ಎಳೆಯದು, ತುಂಬಾ ಚೆನ್ನಾಗಿದೆ ಸ್ನೇಹಿತರೆ, ಎಳೆ ಹೀರೆಕಾಯಿ. ಕೊತ್ತಂಬರಿ ಅಂತೂ ಎಷ್ಟು ಪರಿಮಳ ಬರ್ತಾ ಇದೆ ಅಂದರೆ ಅಷ್ಟು ಚೆನ್ನಾಗಿ ಪರಿಮಳ ಬರ್ತಾ ಇದೆ, ಘಮ ಘಮ ಅಂತ. ಬಾಳೆಹಣ್ಣು ಸ್ನೇಹಿತರೆ, ಹಾಗೆ ಪೂಜೆಗೆ ಐವತ್ತು ರೂಪಾಯಿ ಡಜನ್ ಅಂತ ತೊಗೊಂಡು ಬಂದಿದ್ದಾರೆ ನೋಡಿ. ತುಂಬಾ ಚೆನ್ನಾಗಿದೆ ಇದು. ಆದರೆ ಸ್ವಲ್ಪ ಕೋಲ್ಡ್ ಎಲ್ಲ ಆಗುತ್ತೆ ಹೆಚ್ಚಿಗೆ ಅನ್ನೋದು ಒಂದು ಭಯ. ಚೆನ್ನಾಗಿದೆ. ಮಳೆ ಬರ್ತಾ ಇದೆ ಹೊರಗಡೆ, ಹಾಗಾಗಿ ಸ್ವಲ್ಪ ಹಿರೇಕಾಯಿ ಬಜ್ಜಿ ಹಾಗೆ ಮೆಣಸಿನ್ಕಾಯ್ದು ಬಜ್ಜಿ ಹಾಕ್ಬಿಡೋಣ ಸ್ನೇಹಿತರೆ. ಸ್ವಲ್ಪ ಕಡಲೆ ಹಿಟ್ಟು ಎಲ್ಲ ಇಟ್ಕೊಂಡಿದ್ದೀನಿ. ಈಗ ಮಕ್ಕಳು ಸ್ಕೂಲಿಂದ ಬರೋ ಟೈಮ್ ಆಗಿದೆ, ಹಾಗಾಗಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮಳೆ ಅಂತೂ ಬೆಳಗ್ಗೆಯಿಂದ ಬರ್ತಾನೆ ಇದೆ. ಇದನ್ನೆಲ್ಲ ಕ್ಲೀನಾಗಿ ತೊಳ್ಕೊಂಡ್ಬಿಟ್ಟು ಕಟ್ ಮಾಡ್ಕೊಳ್ಳೋಣ.
ಈ ರೀತಿಯಾಗಿ ತೆಳುವಾಗಿ ಕಟ್ ಮಾಡ್ಕೊಳ್ಳೋಣ. ಈಗ ಸದ್ಯಕ್ಕೆ ಸಾಕು, ಮಗನಿಗೋಸ್ಕರ ಮಾಡ್ತಾಯಿದ್ದೀನಿ, ಹಾಗಾಗಿ ಇಷ್ಟು ಸಾಕು ಸ್ನೇಹಿತರೆ. ಪಾಪ ಬಂದನೇ ಕೊಳ್ತಾನೆ, ಮಳೆ ಬರ್ತಾ ಇದೆಯಲ್ವ, ಹಾಗಾಗಿ. ನಂತರದಲ್ಲಿ ಒಂದೆರಡು ಮೆಣಸಿನ್ಕಾಯಿ ಇನ್ನು ನಂತರದಲ್ಲಿ ಹಾಕೋ ಮಾಡ್ತೀನಿ. ಈಗ ಸದ್ಯಕ್ಕೆ ಇದನ್ನು ಎರಡು ಮಾಡ್ಕೊಳ್ತೀನಿ, ಯಾಕಂದರೆ ತುಂಬಾ ಎಷ್ಟು ದೊಡ್ಡದಿದೆ ನೋಡಿ, ಅದಕ್ಕೋಸ್ಕರ. ನೋಡಿ, ಹ್ಞೂ ಇದ್ರಾಗ ಬೇಕಂದ್ರೆ ಇನ್ನೂ ಚಿಕ್ಕದು ಬೇಕಂದ್ರೂ ಮಾಡ್ಕೊಳ್ಬೋದು, ಇರಲಿ ಇಷ್ಟೇ. ಪೂರ ಚಿಕ್ಕದಾಗಿ ಅಂತಂದರೆ ಹ್ಞೂ ಸಾಕಷ್ಟನ್ನು ಮಾಡ್ಕೊಡ್ತೀನಿ. ಮೊದಲನೇದಾಗಿ ನಾನಿಲ್ಲಿ ಒಂದು ಕಪ್ಪು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಅದಕ್ಕೆ ನಮಗೆ ರುಚಿಗೆ ಅನುಗುಣವಾಗಿ ರುಚಿಗೆ ತಕ್ಕಷ್ಟು ಖಾರದ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್, ಕಾಲು ಸ್ಪೂನ್, ಅರ್ಧ ಸ್ಪೂನು ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನಂತರದಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಒಂದೆರಡು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸಿದ್ದೀನಿ ಸ್ನೇಹಿತರೆ. ನೀವು ಇಲ್ಲಿ ನಾನು ಅಕ್ಕಿ ಹಿಟ್ಟನ್ನು ಸೇರಿಸಿಲ್ಲ, ನೀವು ಅಕ್ಕಿ ಹಿಟ್ಟನ್ನು ಸೇರಿಸಿ ಮಾಡಿ ತುಂಬಾ ಗರಿ ಗರಿಯಾಗಿ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಾನಿದು ಮಗನಿಗೋಸ್ಕರ ಅರ್ಜೆಂಟಾಗಿ ಮಾಡ್ತಾಯಿದ್ನಲ್ಲ, ಹಾಗಾಗಿ ಮಾಡ್ತಾ ಇರುವಂಥದ್ದು ಸ್ನೇಹಿತರೆ. ಸೇರಿಸ್ಕೊಂಡಿಲ್ಲ ಅಕ್ಕಿ ಹಿಟ್ಟೆಲ್ಲ. ನಂತರದಲ್ಲಿ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಕಲಸ್ಕೊಳ್ಬೇಕು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ನಾನು ಮೊದಲಿಗೆ ಇಲ್ಲಿ ಅಜ್ವೈನ್ ಹಾಕ್ಕೊಳ್ಬೇಕಾಗಿತ್ತು, ಹಾಕ್ಕೊಂಡಿಲ್ಲ. ಹಾಗಾಗಿ ಈಗ ಹಾಕ್ಕೊಳ್ತೀನಿ ನೋಡಿ ಸ್ನೇಹಿತರೆ. ನಂತರದಲ್ಲೂ ಹಾಕ್ಕೊಳ್ಬೋದು, ಅದಕ್ಕೇನು ಇದಿಲ್ಲ. ಯಾಕಂದರೆ ಅಜ್ವೈನೆಲ್ಲ ಹಾಕ್ಕೊಳ್ಳೋದ್ರಿಂದ ಈ ಇದಕ್ಕೆ ಏನು ಬಜ್ಜಿ ಬೋಂಡ ಈ ರೀತಿ ಎಲ್ಲ ಮಾಡಿದಾಗ ಬೋಂಡಗಳಿಗೆಲ್ಲ ಅಂತಂದರೆ ಏನಂದರೂ ಸ್ವಲ್ಪ ಜೀರಿಗೆ ಹಾಕ್ಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ಆದರೆ ಈ ಥರದಕ್ಕೆಲ್ಲ ಏನಪ್ಪ ಅಂತಂದರೆ ಅಜ್ವೈನು ಓಂಕಾಳು ಹಾಕ್ಕೊಳ್ಳೋದ್ರಿಂದ ಜೀರ್ಣಕ್ರಿಯೆಗೆ ಸ್ನೇಹಿತರೆ ತುಂಬಾ ಒಳ್ಳೆಯದು. ಯಾಕಂದರೆ ನಾವು ಮಳೆ ಅಂತ ಹೇಳ್ಬಿಟ್ಟು ಎಲ್ಲ ತಿಂದ್ಬಿಡ್ತೀವಿ, ಹಾಗೆ ಕೂತ್ಕೊಳ್ತೀವಿ, ಹೊರಗಡೆ ಓಡಾಡೋದಿಲ್ಲ, ಏನಿಲ್ಲ. ಹಾಗಾಗಿ ಎಲ್ಲಿ ತಿಂದಿದ್ದೆಲ್ಲ ಜೀರ್ಣ ಆಗ್ಬೇಕು ಹೇಳಿ. ಇದು ಅಜ್ವೈನ್ ಹಾಕೋದ್ರಿಂದ ತುಂಬಾ ಒಳ್ಳೆಯದು. ಮೊದಲೆಲ್ಲ ನೀವು ಬೇಕಂದರೆ ಗೊತ್ತಿತ್ತಂದರೆ ಇದನ್ನು ಮಾಡ್ಕೊಳ್ಬೇಕಂದ್ರೆ ಗೊತ್ತಾಗುತ್ತೆ. ನಮ್ಮ ಅಜ್ಜಿಯವರೆಲ್ಲ, ನಮ್ಮ ಅಜ್ಜಿ ಏನೆಲ್ಲ ಅಡುಗೆ ಹಾಕ್ಕೊಳ್ತಿರ್ಲಿಲ್ಲ.
ನಮ್ಮ ರಿಲೇಷನಲ್ಲೆಲ್ಲ ಅಜ್ಜ ಹಾಕ್ಕೊಳ್ತಿದ್ರಲ್ವ ಅಜ್ಜಿದಿರೆಲ್ಲ, ಆವಾಗ ನೋಡ್ತಾ ಇದ್ದೆ. ಅದು ಒಂಥರ ಪರಿಮಳ ಘಮ ಘಮ ಅಂತ ಇರೋದು. ಇವ್ರು ಏನು ಈ ಥರ ಹಾಕ್ಕೊಳ್ತಾರಲ್ಲ ಅಂತ ಅಂದ್ಕೊಳ್ತಿದ್ದೆ. ಅವ ಆಮೇಲೆ ನನಗೆ ಇವಾಗ ಇವಾಗ ಅದು ಓಂಕಾಳು ಅಂತ ಹೇಳೋರು. ಇವಾಗೆಲ್ಲ ಅಜ್ವೈನು ಇದು ಎಲ್ಲ ಹೇಳ್ತಾರೆ. ಓಂಕಾಳು ಅಂತ ಅಂದಾಗ ಆವಾಗ ಇದನ್ನು ತಿನ್ರಮ್ಮ ಒಳ್ಳೇದು ಅನ್ನೋರು. ಮತ್ತು ನಾನು ಡೆಲ್ವರಿ ಆದಾಗ್ಲೂ ಅಷ್ಟೇ ಪ್ರತಿದಿನ ತಿನ್ನಲೇಬೇಕಿತ್ತು. ಏನು ಬಜ್ಜೆ ಹಾಗೆ ಅಜ್ವೈನನ್ನು ತಿನ್ನಲಿಲ್ಲ ಅಂತಂದ್ರೆ ಬೈದು ಬಿಡೋರು. ಊಟ ಆಗಿದ ತಕ್ಷಣವೇ ಒಂದೆರಡು ಕಾಳಾದ್ರೂ ಬಾಯೊಳಗೆ ಹಾಕ್ಕೊಳ್ಬೇಕಾಗಿತ್ತು. ಹಾಗಾಗಿ ಇವಾಗಂತೂ ನಂದು ಫೇವ್ರೆಟ್ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಕಷಾಯ ಅದಕ್ಕೆ ಇದಕ್ಕೆಲ್ಲ ಯೂಸ್ ಮಾಡ್ತಿರ್ತೀನಲ್ವ ನಾನು. ಹಾಗಾಗಿ ತುಂಬಾ ಒಳ್ಳೆಯದು ಜೀರ್ಣಕ್ರಿಯೆಗಂತೂ ತುಂಬಾ ಒಳ್ಳೆಯದು ಅಜ್ವೈನ್ ಬಂದುಬಿಟ್ಟು. ಖಂಡಿತವಾಗ್ಲೂ ನೀವು ಬಳಸ್ಕೊಳ್ಳಿ ಸ್ನೇಹಿತರೆ. ನಂತರದಲ್ಲಿ ಎಲ್ಲ ಇದು ಏನು ನಾವು ಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿರ್ತೀವಿ, ಹೀರೆಕಾಯಿ ಕಟ್ ಮಾಡಿ ಇಟ್ಕೊಂಡಿರ್ತೀವಿ ನೋಡಿ, ಅದನ್ನೆಲ್ಲ ಹಿಟ್ಟಲ್ಲಿ ಅದ್ಬಿಟ್ಟು ನಾವು ಹಾಕು ಎಣ್ಣೆಯಲ್ಲಿ ಹಾಕ್ಕೊಂಡು ಕರ್ದು ಒಂಬಣ್ಣ ಬರೋವರೆಗೂ ಚೆನ್ನಾಗಿ ಕರೆದ್ಬಿಟ್ರೆ ತುಂಬಾ ರುಚಿಯಾಗಿರುವಂಥ ಬಿಸಿ ಬಿಸಿಯಾದ ಬಜ್ಜಿ ರೆಡಿಯಾಗುತ್ತೆ ಸ್ನೇಹಿತರೆ. ಇನ್ನೊಂದು ಏನಪ್ಪ ಅಂತಂದರೆ ಇದನ್ನು ಯಾವ ರೀತಿ ಎಲ್ಲ ಮಾಡ್ಬೋದು ಅಂತಂದರೆ, ಹೋಟೆಲ್ಗಳಲ್ಲೆಲ್ಲ ನೋಡಿ ಒಂದು ಸೈಡು ಇದು ಬರೋ ಥರ ಮಾಡಿರ್ತಾರೆ ನೋಡಿ, ಆ ಥರನೂ ಮಾಡ್ಬೋದು. ನೆಕ್ಸ್ಟು ತೋರಿಸ್ತೀನಿ ಸ್ನೇಹಿತರೆ ಅದನ್ನು ಎಲ್ಲ. ನಂತರದಲ್ಲಿ ಜೀರಿಗೆನ ಚೆನ್ನಾಗಿ ಪುಡಿ ಮಾಡಿಬಿಟ್ಟು ಅದಕ್ಕೆ ಉಪ್ಪು ಎಲ್ಲ ಸೇರಿಸಿ ಅದನ್ನು ಸ್ವಲ್ಪ ಚೆನ್ನಾಗಿ ಪುಡಿ ಮಾಡಿ ನಂತರದಲ್ಲಿ ಮೆಣಸಿನ್ಕಾಯಿ ಏನಿರುತ್ತಲ್ವ ಮಧ್ಯದಲ್ಲಿ ಕಟ್ ಮಾಡಿಬಿಡ್ಬೇಕು. ಉದ್ದಕ್ಕೆ ಸೀಳ್ಬಿಟ್ಟು ಅದ್ರಾಗಿರೋ ಬೀಜ ಎಲ್ಲ ತೆಗೆದು ಅದರೊಳಗೆ ಪುಡಿಯನ್ನು ತುಂಬಿ ಹಿಟ್ಟಲ್ಲಿ ಅದ್ಬಿಟ್ಟು ಹಾಕಬೇಕು ಸ್ನೇಹಿತರೆ. ಮೆಣಸಿನ್ಕಾಯಿ ಅದಂತೂ ಸಖತ್ ರುಚಿಯಾಗಿರುತ್ತೆ, ಕೆಲವೊಬ್ರಿಗೆ ತುಂಬಾ ಇಷ್ಟ ಆಗುತ್ತೆ. ನಮ್ಮನೇಲಿ ಯಾವಾಗಲೂ ಊರಲ್ಲಿ ಮಾಡ್ತಾಯಿದ್ರಲ್ವ, ಹಾಗಾಗಿ ಅದು ಇಷ್ಟ ಸ್ನೇಹಿತರೆ. ನಂತರದಲ್ಲಿ ಬಂದ್ಬಿಟ್ಟು ಹೀರೆಕಾಯಿನೂ ಅಷ್ಟೇ, ನಮ್ಮ ಮನೆಯಲ್ಲಿ ಅಂತಂದರೂ ತುಂಬಾ ಬೆಳಿತಿದ್ವು ಅವಾಗೆಲ್ಲ. ಇವಾಗ ಹಳ್ಳಿಗಳಲ್ಲಿ ಅಷ್ಟೇ ಸ್ನೇಹಿತರೆ, ಪ್ರತಿಯೊಂದನ್ನು ಒಂದೆರಡು ಟೊಮೊಟೊ ಗಿಡ, ಬದನೆ ಗಿಡ, ಹೀರೆ ಗಿಡ, ಬೆಂಡೆ ಗಿಡ ಪ್ರತಿಯೊಂದು. ಇವಾಗ ಏನು ಮೆಣಸಿನ ಗಿಡ ಹಾಕೋದು ಟೈಮು ಸ್ನೇಹಿತರೆ, ಇವಾಗ ಎಲ್ಲರೂ ಹಾಕಿರ್ತಾರೆ. ಆ ಟೈಮಲ್ಲಿ ಪ್ರತಿಯೊಂದು ಎಲ್ಲದನ್ನು ಹಾಕ್ಬಿಡ್ತಿದ್ರು. ಮೆಣಸಿನ ಗಿಡ ಸೆಂಟ್ರಲ್ಲಿ ಅಕ್ಕಪಕ್ಕ ಎಲ್ಲ ಬೆಂಡೆ ಗಿಡ, ಹೀರೆ ಗಿಡ, ಅವರೆ ಗಿಡ ಪ್ರತಿಯೊಂದು ಎಲ್ಲದನ್ನು ಹಾಕಿರ್ತಿದ್ರು. ಟೊಮೊಟೊ ಗಿಡ, ಬದನೆ ಗಿಡ ಎಲ್ಲ ಆವಾಗ ತೊಗೊಂಡು ತುಂಬಾ ಬಿಡ್ತಿತ್ತು. ಹಾಗೆಯೇ ನಾವು ಮನೆ ಹತ್ರನೂ ಎಲ್ಲ ಹಾಕ್ಕೊಳ್ತಿರ್ತಿದ್ವಿ. ಆವಾಗ ನಮಗಷ್ಟು ಗೊತ್ತಿರಲಿಲ್ಲ ಸ್ನೇಹಿತರೆ, ಇದರಿಂದ ಮಾಡ್ತಾರೆ ತಿಂತಾರೆ ಅಂತೇಳಿ. ಆಮೇಲೆ ಆಮೇಲೆ ಗೊತ್ತಾಯಿತು. ನಂತರದಲ್ಲಿ ಈ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಇವಾಗ ಖಂಡಿತವಾಗ್ಲೂ ಯಾವಾಗಾದರೂ ಹೀರೆಕಾಯಿ ತೊಗೊಂಡು ಬರಲಿ, ಖಂಡಿತ ಮಾಡ್ತಿರ್ತೀನಿ ಸ್ನೇಹಿತರೆ. ತೆಳುವಾಗಿ ಹೆಚ್ಚಿಬಿಟ್ಟು ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಈ ರೀತಿಯಾಗಿ ಬಂದಿದೆ ಸ್ನೇಹಿತರೆ. ಖಂಡಿತವಾಗ್ಲೂ ನೀವು ಮಕ್ಕಳಿಗೆ ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ, ನೀವು ಮಾಡ್ಕೊತೀನಿ. ಇಷ್ಟ ಆಗಿತ್ತಂದ್ರೆ ಇವತ್ತಿನ ರೆಸಿಪಿ ನಿಮ್ಮ ಪ್ರೀತಿಯ ಒಂದು ಲೈಕ್ ಇರಲಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಲೋ ಸ್ನೇಹಿತರೆ, ಹೂಗಳನ್ನು ಬಿಡಿಸ್ತಾ ಇದ್ದೀನಿ. ಹೂವಿಗೆಲ್ಲ ಸ್ವಲ್ಪ ಕಡಿಮೆ ಆಗಿದೆ ನೋಡಿ, ಇದರಲ್ಲಿ ಇನ್ನೂ ಎಳೆ ಮೊಗ್ಗಿದೆ. ಈಗಂತೂ ತುಂಬ ಮೊಗ್ಗಾಗಿದೆ ನೋಡಿ, ದೃಷ್ಟಿನೇ ಎಲ್ಲ ಆಗ್ಬಿಡ್ತಪ್ಪ ಅನ್ಬೇಕು, ಅಷ್ಟು ಮೊಗ್ಗಾಗಿದೆ. ತುಂಬಾ ಚೆನ್ನಾಗಿ ನೋಡಿ ಕಾಣಿಸುತ್ತೆ ಈಗ.
ಅಷ್ಟು ಕೋಗಿಲೆದು ಧ್ವನಿ ಕೇಳಿಸ್ಕೊಳ್ಳಿ ಅಂತ ಮಾತಾಡಲಿಲ್ಲ ಅಷ್ಟೇ. ಎಷ್ಟು ಚೆನ್ನಾಗಿ ಕೂಗ್ತಾ ಇದೆಯಲ್ಲ ನೋಡಿ, ಎಷ್ಟು ಜೋರಾಗಿ ಎಷ್ಟು ಚೆನ್ನಾಗಿ ಕೂಗುತ್ತೆ. ಸ್ಟಾಪ್ ಮಾಡ್ತೀಗ, ಪಾಪ ಅದಕ್ಕೂ ಬಾಯಿ ನೋವಾಗುತ್ತಲ್ವ. ಹಾಗೆ ಗಾಳಿ ಮಾತ್ರ ತುಂಬ ಬೀಸ್ತಾ ಇದೆ ಗಾಳಿ, ಆಷಾಢದ ಗಾಳಿ ಅಲ್ವಾ ಸ್ನೇಹಿತರೆ. ಗಾಳಿ ನೋಡಿ ಯಾವ ರೀತಿ ಬೀಸ್ತಾ ಇದೆ ಅಂತ, ಎಷ್ಟು ಜೋರು ಮರ ನೋಡಿ, ಗಿಡಗಳೆಲ್ಲ ಯಾವ ರೀತಿ ಆಗ್ತಾ ಇದೆ. ಈಗ ಜೋರು ಗಾಳಿ ಬಂದಾಗ ಮರ ಇದೆಯಲ್ಲ ಎಷ್ಟು ಜೋರಾಗಿದ್ದು ಬರುತ್ತೆ ನೋಡಿ. ಇದನ್ನ ನೋಡ್ತಾ ಇದ್ರೆ ನಮ್ಮ ಮನೆ ಹತ್ರ ಊರಲ್ಲಿ ದೇವಸ್ಥಾನ ಮುಂದೆ ಅರಳಿ ಮರ ಇತ್ತು, ಅದ ನೆನಪಾಗ್ತಾ ಇರುತ್ತೆ ನೋಡಿ. ಸ್ಟಾಪ್ ಸ್ವಲ್ಪ ಇದೆ, ನಿಧಾನಕ್ಕೆ ಜೋರು ಗಾಳಿ ಬಂದಾಗ ತೆಗಿತೀನಿ ರೀ. ನೋಡಿ ಎಷ್ಟು ಜೋರಾಗಿ ಬೀಸ್ತಾ ಇದೆ. ಈಗ ನೋಡ್ರಿ ಜೋರು ಗಾಳಿ ಬಂತು, ತುಂಬಾ ಜೋರು ಗಾಳಿ ಬೀಸ್ತಾ ಇದೆ ನೋಡಿ. ಈಗ ಗಾಳಿ ಜೊತೆಗೆ ಕೋಗಿಲೆಯ ಧ್ವನಿನೂ ಕೇಳಿಸ್ತಾ ಇದೆಯಾ ನೋಡಿ, ಯಾರೋಯ್ತು.